ಮಹಿಳೆಗೆ ಹಿಗ್ಗಾಮುಗ್ಗು ಥಳಿತ ವ್ಯಕ್ತಿಯ ಕೃತ್ಯಕ್ಕೆ ನೆಟ್ಟಿಗರು ಗರಂ ನೀರಿನ ವಿಚಾರವಾಗಿ ವ್ಯಕ್ತಿಯೊಬ್ಬ ಮಹಿಳೆಯನ್ನು ಹಿಗ್ಗಾಮುಗ್ಗು ಥಳಿಸಿದ ಘಟನೆ ಮಹಾರಾಷ್ಟ್ರದ ಜತ್ ತಾಲೂಕಿನ ಕರ್ನಾಟಕದ ಗಡಿ ಹೊಂದಿಕೊಂಡಿರುವ ಗೂಗವಾಡ ಗ್ರಾಮದಲ್ಲಿ ನಡೆದಿದೆ ಸ್ವಂತ ಚಿಕ್ಕಪ್ಪನ ಮಗನಿಂದಲೇ ಮಹಿಳೆ ಹಾಗೂ ವೃದ್ಧ ದಂಪತಿಗಳ ಮೇಲೆ ಕಟ್ಟಿಗೆಯಿಂದ ಮಾರಣಾಂತಿಕವಾಗಿ ಹಲ್ಲೆ ಮಾಡಿರುವ ವಿಡಿಯೋ ಸ್ಥಳೀಯರ ಮೊಬೈಲ್ನಲ್ಲಿ ಸರಿಯಾಗಿದೆ ವಿಲಾಸಮತಿ ಜಾಂಬಗೊಂಡ ಶಿವಮೂರ್ತಿ ದರೂರ್ ಮತ್ತು ಸಹಾದೇವಿ ದರೂರ್ ಈ ಮೂವರ ಮೇಲೆ ಮಲ್ಲಿಕಾರ್ಜುನ್ ದರೂರ್ ಹಾಗೂ ಶ್ರೀಶೈಲ್ ದರೂರ್ ಎಂಬಾತರು ಹಲ್ಲೆ ಮಾಡಿದ್ದಾರೆ ಇಬ್ಬರು ಅನ್ನ ತಮ್ಮಂದಿರೇ ಆದರೆ ಗದ್ದೆ ಉಳುಮೆ ವಿಚಾರವಾಗಿ ಆಗಾಗ ಸಣ್ಣ ಪುಟ್ಟ ಗಲಾಟೆ ನಡೆಯುತ್ತಿತ್ತು ಮತ್ತು ಗದ್ದೆಗೆ ನೀರು ಹಾಯಿಸುವ ವಿಚಾರವಾಗಿ ಗಲಾಟೆ ನಡೆದಿದೆ ಮಾತಿಗೆ ಮಾತು ಬೆಳೆಯುತ್ತಿದ್ದಂತೆ ಮಲ್ಲಿಕಾರ್ಜುನ ಹಾಗೂ ಶ್ರೀಶೈಲ ಇಬ್ಬರು ಮಹಿಳೆಗೆ ಕಟ್ಟಿಗೆಯಿಂದ ಹಿಗ್ಗಾಮುಗ್ಗು ಥಳಿಸಿದ್ದಾರೆ ಈ ಸಂಬಂಧ ಜತ್ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ ಆದರೆ ಪೊಲೀಸರು ಮಾತ್ರ ಆರೋಪಿತರನ್ನ ಅರೆಸ್ಟ್ ಮಾಡುವಲ್ಲಿ ಹಿಂದೇಟು ಹಾಕಿದ್ದಾರೆ ಎಂದು ಸಂತ್ರಸ್ತ ಮಹಿಳೆ ಮಹಾರಾಷ್ಟ್ರ ಪೊಲೀಸರ ವಿರುದ್ಧ ಆಕ್ರೋಶ ಹೊರಹಾಕಿದ್ದಾರೆ ನೀರು ಚೊಲೋ ಹೋಗೋಣ ನಮ್ಗೆ ಮೂರು ಮಂದಿಗೆ ಪೈಪ್ಲೈನ್ ಇದೆ ಪೈಪ್ಲೈನ್ ಇದ್ರೂ ಮೀರಿ ಅವರು ನಮ್ಗೆ ನೀರು ಚಲೋ ಮಾಡಿ ಕೊಡಬಾರ ಬಡಿಲಕ್ಕೆ ಬರ್ತಾರೆ ಅವರು ನೀವು ಬಂದಿಡಂತೀವಿ ನಾವು ಆ್ಯಂಡ್ ನೀವು ಬಂದಿಡೋಣ ನಾವ್ಯಾ ನನ್ನ ಗಂಡ ಯಾರು ಕುಡಿತಾನು ನಾವು ತವ ಮನೆಯಾಗ ಬಂದಿತ್ತಂದ್ರೆ ನಮ್ಮವ್ವ ಬಡಿಲಾಕ ವಿಶ್ವಾಸ ಹೋಗೋಣ ನನ್ನೂ ಬಡ್ದಾರು